ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ ಇರುಳನು ನೀಗಲು.
ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ಯಡೂರು. ನಾನು ಹೋದ್ಸಲನೇ ಯೂಟ್ಯೂಬ್ನಲ್ಲಿ ನಂಜುಂಡೇಶ್ವರ ಸನ್ನಿಧಾನದ ಬಗ್ಗೆ ಪೂರ್ತಿ ಇತಿಹಾಸವನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೆ. ಈ ಬಾರಿಯೂ ಕೂಡ ಹುಣ್ಣಿಮೆ ಮಹೋತ್ಸವ, ಅರವತ್ತೊಂಬತ್ತನೇ ಹುಣ್ಣಿಮೆ ಮಹೋತ್ಸವಕ್ಕೆ ನಾನು ನಂಜದೇವ್ರ ಕಾವಲಿಗೆ ಹೋಗಿದ್ದೆ. ಕಾಲು ತೊಳ್ಕೊಂಡು ಮುಂದೆ ಸಾಗ್ತಾ ಸಾಗ್ತಾ ನನ್ಗನ್ಸಿದ್ದು ಅಲ್ಲಿದ್ದಂತಹ ವೆಹಿಕಲ್ಗಳನ್ನ ಗಮನಿಸಿದಾಗ ಅಯ್ಯೋ ದೇವಸ್ಥಾನ ತುಂಬ ರಶ್ ಇದೆ ಅಂದ್ಕೊಂಡೆ ಹೋದೆ. ಅಲ್ಲಿ ನಿಜಕ್ಕೂ ತುಂಬ ಎಷ್ಟು ಜನ ಸೇರಿದ್ರು ಒಂದು ಅಂಗಡಿ ಮುಂಗಟ್ಟುಗಳಿಗಾಗಿರ್ಬೋದು, ವೆಹಿಕಲ್ನ ನಿಲ್ಸೋದಕ್ಕಾಗಿರ್ಬೋದು ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿರ್ತಾರೆ. ಇನ್ನೂ ತುಂಬ ಜನ ಬರ್ತಾನೆ ಇದ್ರು. ನಾವು ದರ್ಶನ ಮುಗಿಸ್ಕೊಂಡು ಹೊರಟ್ರು ಇನ್ನೂ ಜನಗಳು ಬರ್ತಾನೆ ಇದ್ರು. ನೀವು ನೋಡ್ತಾ ಇರ್ಬೋದು ಜನಸಂಖ್ಯೆ ಅತಿಯಾಗೇ ಇದೆ ಅಂತ ಹೇಳ್ಬೋದು. ನಾನು ಅನ್ಕೊಂಡ ಹಾಗೆ ದೇವರು ಮುಂಭಾಗ ಬಂದ ತಕ್ಷಣ ತುಂಬ ಜನ ಸೇರಿದ್ರು. ದರ್ಶನ ಕ್ಯೂ ನಿಲ್ಲಕ್ಕಾಗದೆ ಮಂಟಪದಲ್ಲಿ ಸ್ವಲ್ಪ ಜನ ಕೂತಿದ್ರು. ಇವತ್ತು ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಈ ಗ್ಯಾಪಲ್ಲಿ ನನ್ನ ಒಂದು ಡಿಗ್ರಿ ಗೆಳತಿ, ಬಿ ಕಾಮ್ ಗೆಳತಿ ರಮ್ಯಾ ಅನ್ನೋಳು ನನ್ನ ಗೆಳತಿ ಸಿಕ್ಕಿದ್ದು ನಂಗೆ ತುಂಬಾ ಖುಷಿ ಆಯಿತು. ನೋಡ್ತಾ ಇದ್ರೆ ಇವಳೇ ನನ್ನ ಫ್ರೆಂಡು ರಮ್ಯಾ ಅಂತ ಹೇಳಿ. ಅವಳನ್ನ ಮಾತಾಡಿಸ್ಕೊಂಡು ನಾನು ಮುಂದೆ ಬಂದಾಗ ನೋಡಿದ್ದು ದೊಡ್ಡ ಕ್ಯೂ. ರಂಗೋಲಿನೂ ತುಂಬ ಚೆನ್ನಾಗಿ ಬಿಟ್ಟಿದ್ರು, ಒಂದು ಹೂ ಕೂಡ ಅಲ್ಲಿ ಅಲಂಕಾರಕ್ಕೆ ಇಟ್ಟಿದ್ರು. ನಾನು ಹೀಗೆ ಮುಂದೆ ಸಾಗ್ತಾ ಸಾಗ್ತಾ ಮಂಟಪದಲ್ಲಿದ್ದವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿ ಹಿರಿಯವ್ರನ್ನಾಗಿರ್ಬೋದು ಕಿರಿಯವ್ರನ್ನಾಗಿರ್ಬೋದು ಎಲ್ರಿಗೂ ಒಂದು ಸ್ಮೈಲ್ ಕೊಟ್ಕೊಂಡು ಮುಂದೆ ಹೋಗ್ತಾ ಇದ್ದೆ. ಅಲ್ಲಿನ ಪ್ರಕೃತಿ ಸೊಬಗನ್ನ ನಾನು ಸೆರೆ ಹಿಡಿಬೇಕು ಅಂತ ಆಸೆ ಪಟ್ಟು ಇಲ್ಲಿ ನೋಡ್ತಾ ಇದ್ದೀರಾ, ನಮಗೆ ಗೊತ್ತಿರೋರು ಕಸಿನ್ ರಿಲೇಷನ್ನು ಒಬ್ರು ಆಂಟಿ ಅಂಕಲ್ ಎಲ್ಲರೂ ತುಂಬ ಖುಷಿ ಪಡ್ತಾ ಇದ್ರು. ನಾನು ಮೊದಲೇ ಹೇಳ್ದಂಗೆ ಆ ಕ್ಯೂನಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡೋದು ಆ ಬಿಸಿಲಲ್ಲಿ ತುಂಬ ಕಷ್ಟ ಆಗಿತ್ತು. ಹಾಗಾಗಿ ಮೊದಲು ಊಟ ಮಾಡ್ಕೊಳ್ಳೋಣ ಅಂತ, ಯಾರು ಹೇಗೋ ಗೊತ್ತಿಲ್ಲ, ನಾನಂತೂ ಊಟಕ್ಕಂತೂ ಫಸ್ಟ್ ಇರ್ತೀನಿ. ನೀವು ನೋಡ್ತಾ ಇದ್ದೀರಾ ತುಂಬಾ ರಶ್ ಇತ್ತು. ಹೋದ್ ಸಲ ಹುಣ್ಣಿಮೆಗಿಂತ ಈ ಸಲ ಹುಣ್ಣಿಮೆನಲ್ಲಿ ತುಂಬ ಜನ ಸೇರಿದ್ರು ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ಎರಡನೇ ಹಂತಕ್ಕೆ ಊಟಕ್ಕೆ ಹೋದ್ವಿ. ನೋಡ್ತಾ ಇದ್ದೀರಾ ಊಟದ ಹಾಲ್ ಕೂಡ ಅಷ್ಟೇ ಕ್ಲೀನ್ ಆಗಿದೆ. ನನಗೆ ಅಲ್ಲಿ ಆಲ್ರೆಡಿ ರಶ್ ಇದ್ದಿದ್ದರಿಂದ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಧಾರಿಸ್ಕೊಂಡು ನಂತರ ನಾವು ಊಟಕ್ಕೆ ಕೂತ್ವಿ. ಊಟ ಮಾಡ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೇನೆ ದೇವ್ರ ದರ್ಶನ ಮಾಡೋದಕ್ಕೆ. ಆ ಸಾಲಲ್ಲಿ ಹೋಗುವಾಗ ನೀವು ಗಮನಿಸ್ತಾ ಇದ್ದೀರಾ, ಇವರು ಮಾಸ್ಟರ್ ಆಗಿದ್ದಾರೆ. ಅವರು ಉಚಿತವಾಗಿ ನಮ್ಮೆಲ್ಲರ ಒಂದು ಮನೋರಂಜನೆಗಾಗಿ ದೇವರ ಭಜನೆಯನ್ನ ಮಾಡೋದಕ್ಕೆ ಈ ಒಂದು ಕ್ಷೇತ್ರಕ್ಕೆ ಪ್ರತಿ ತಿಂಗಳು ಕೂಡ ಬರ್ತಾರೆ. ಇನ್ನು ಇದೆಲ್ಲ ಆದ ನಂತರ ನಾನು ಹೋಗಿದ್ದೆ ದೇವಸ್ಥಾನದ ಒಳಗಡೆ. ಅಲ್ಲೂ ತುಂಬಾನೇ ಕ್ಯೂ ಇತ್ತು. ಅಲ್ಲಿ ಸ್ವಲ್ಪ ಜಾಗ ಇಕ್ಕಟ್ಟಿರೋದ್ರಿಂದ ಜನಸಂಖ್ಯೆ ನಿಧಾನವಾಗಿ ಸಾಗ್ತಾ ಇರುತ್ತೆ. ನೀವು ನೋಡ್ತಾ ಇದ್ದೀರಾ. ಅಂತೂ ಇಂದು ನಾನು ದೇವ್ರ ನಾನು ಸಾಲಲ್ಲಿ ಬಂದ್ಬಿಟ್ಟು ನಮ್ಮ ಅರ್ಚಕರ ಹತ್ರ ನಾನು ತಂದಿರುವಂತಹ ಹೂವು ಮತ್ತು ಹಣ್ಣುಗಳನ್ನ ಕೊಟ್ಟು ದೇವ್ರ ಆಶೀರ್ವಾದ ಪಡೆದು ಮತ್ತೆ ನನ್ನ ಹಣ್ಕಾಯಿನ ತಗೊಂಡೆ.
ಇರುಳನು
ಕೊನೆಗೂ ನಾನು ದೇವ್ರ ದರ್ಶನವನ್ನು ಮಾಡಿದೆ. ಅಷ್ಟು ಜನಗಳ ನಡುವೆ ದೇವ್ರ ದರ್ಶನ ಇಷ್ಟು ಹತ್ತಿರದಿಂದ ಆಗಿದ್ದು ನನಗೆ ತುಂಬಾ ಖುಷಿ ಆಯಿತು. ಬೇರೆ ದೇವಾಲಯಗಳಲ್ಲಿ ದೇವರ ದೃಶ್ಯ ಸೆರೆ ಹಿಡಿಯೋದಕ್ಕೆ ಅವಕಾಶ ಇರಲ್ಲ, ಬಟ್ ನಮ್ಮ ನಂಜುಂಡೇಶ್ವರ ಸನ್ನಿಧಾನದಲ್ಲಿ ಇದಕ್ಕೆ ಅವಕಾಶ ಇದೆ. ಇನ್ನು ನಮ್ಮ ಹಿರಣ್ಯ ಸರ್ ನೋಡ್ತಾ ಇದ್ದಾರೆ, ಊಟ ಮುಗಿಸ್ಕೊಂಡು ನಡೆಯೋಕ್ಕಾಗದೆ ನಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಒಂದು ಪುಟ್ಟ ಬಾಲಕ ಟ್ರ್ಯಾಕ್ಟರ್ ಪೂಜೆಗೋಸ್ಕರ ರೆಡಿ ಆಗಿದ್ದ. ಇದು ನಮ್ಮೂರು, ಹೇಗಿದೆ ಪರಿಸರ ಅಂತ ನೀವೇ ಹೇಳಿ.
ನಂಜನಗೂಡು ನಮ್ಮೂರು, ಧೀಮ್ ದಗದ ತತ್ತ ಧೀಮ್ ದಗದ ತತ್ತ ಧೀಮ್ ದಗದ ತತ್ತ, ನಂಜುಂಡಾನೆ ನಮ್ ದೇವ್ರು.
ಹಾಗೆ ನಿಮ್ಮ ಈ ಕನ್ನಡತಿಯ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಈ ಕಣ್ಗಳನ್ನು ಕಾಪಾಡೋ ರೆಪ್ಪೆಗಳು ನೀನೆ, ಈ ತೋಳ್ಗಳಿಗೆ ಬಲ ಕೊಡುವ ರೆಕ್ಕೆಗಳು ನೀನೆ, ನನ್ನೆದೆಯ ಗುಂಡಿಗೆಯ ಗಟ್ಟಿತನ ನೀನೆ, ನಾನಾಡೋ ನುಡಿಗಳಲ್ಲಿ ದಿಟ್ಟತನ ನೀನೆ.